ಹೊಸದಾಗಿ ಒಂದು ಪ್ರಾಡಕ್ಟ್ನ ಕಂಡುಹಿಡಿದಿದ್ದೀವಿ.
ಹ್ಮ್
ತಾಮ್ರದ ಹಂಡೆಯಲ್ಲಿ ಸ್ನಾನ ಮಾಡಿ ಸೋಲಾರ್ ಬರುತ್ತೆ, ಇಲ್ಲಿ ತಣ್ಣೀರು ಬರುತ್ತೆ.
ಹ್ಮ್ ಹ್ಮ್ ಹಾಂ
ಇದೇನು ಹೊಸದು ಅಂತ ನೀವು ಕೇಳಿದ್ರೆ, ಇದು ನಾವು ತಾಮ್ರದ ಹಂಡೆಯಲ್ಲಿ ಬಿಸಿ ಮಾಡ್ಕೊಳ್ಳೋಕೆ ಒಂದು ಹೊಸದಾಗಿ ಮಾಡಿದೀವಿ. ಹಂಡೆ ಒಲೆ ಕಾಯಿಸೋ ಸಿಸ್ಟಮಲ್ಲೇ ಮಾಡಿದೀವಿ. ಇದು ನೀವು ಐದು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ಒಂದು ವಾರ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಓಕೆ ಓಕೆ
ವಾಟರ್ ಬಾಲ್ ಇಟ್ಟಿದ್ದೀವಿ. ಈ ನೀರು ತುಂಬ್ಕೊಂಡ ತಕ್ಷಣ ಇದು ಲಾಕ್ ಆಗುತ್ತೆ. ಅಚ್ಚಾ ಆಯ್ತು ಸರ್.
ಶುರು ಮಾಡಿದ್ರೆ
ಇದು ಸರ್ ತಾತನ ಕಾಲದಲ್ಲೆಲ್ಲ ತಾಮ್ರದ ಒಲೆಯಲ್ಲೇ ಬಿಸಿನೀರು ಕಾಯಿಸಿ ಸೌದೆ ಒಲೆಯಲ್ಲೇ ಕಾಯಿಸಿ ಸ್ನಾನ ಮಾಡ್ತೀರೋ ಅನ್ನೋದು ಪದ್ಧತಿ.
ಓಕೆ ಹೌದು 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 ಓಕೆ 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 ಓಕೆ
ಇದ್ರಲ್ಲಿ ಏನು ಗೊತ್ತೇ, ಕೂದಲು ಉದುರಲ್ಲ, ಮೈ ತುರ್ಕೆ ಬರಲ್ಲ, my heat ಆಗಲ್ಲ. ಈ ಸ್ನಾನನೇ ಬೇರೆ, ನಾವು ಗ್ಯಾಸಲ್ಲಿ ಗೀ ಸೋಲಾರ್ ಗೀಸರಲ್ಲಿ ಮಾಡೋದು ಬೇರೆ. ನೋಡಿ ಹೆಂಗ್ ಉರಿತಾ ಇದೆ.
ಹೌದು, ಜೋರಾಗಿ ಉರಿತಾ ಇದೆ.
ಈಗ ನೋಡಿ ಯಾವ ಥರ ಕಾದಿದೆ ಅಂತ, ಹಬೆ ಹೇಗೆ ಬರುತ್ತೆ ನೋಡಿ. ಇಲ್ಲಿ ಮುಟ್ ನೋಡಿ ಸರ್, ಇಲ್ಲಿ ಎಷ್ಟು ಬಿಸಿ ಇದೆ.
ಹಾಂ ಹ್ಞೂ
ನನಗೆ ಪ್ರತಿ ತಿಂಗಳು ಹದಿನಾಲ್ಕು ಸಿಲಿಂಡರ್ ಬೇಕಾಯ್ತು. ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಬರ್ತಾಯಿತ್ತು. ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಸೌದಲ್ಲಿ ಸಂಪೂರ್ಣವಾಗಿ ಮೂವತ್ತು ಮೂವತ್ತರಿಂದ ನಲ್ವತ್ತು ಜನ ಸ್ನಾನ ಮಾಡ್ತಾರೆ ತಾಮ್ರದ ಅಂಡೆ.
ಹ್ಞೂ ಓಕೆ ಹ್ಞೂ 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 ಓಕೆ
ಆರುನೂರ ಐವತ್ತು ರೂಪಾಯಿಗೆ ಒಂದು ಗ್ರಿಲ್ ಚಿಕನ್ ಮಾಡಲಿಕ್ಕೆ ತಂದಿದ್ವಿ.
ಓಕೆ ಹ್ಞೂ ಹ್ಞೂ
ಕಾಯಿ ತುರಿಯೋ ಮಿಷಿನ್ ತಂದಿದ್ವಿ. ಅದರಲ್ಲಿ ಕೆಳಗಡೆ ಬುಷ್ ಇರುತ್ತೆ, ಇದರಲ್ಲಿ ವೀಲ್ ಇರುತ್ತೆ. ಇದು ಗ್ಯಾಸ್ ಕನ್ಸಂಪ್ಷನು ಎಷ್ಟು ಉಳಿತದೆ ಅಂದರೆ ನಮ್ಮ ಸೌದೆ ಒಲೆಗೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಸಾಕಷ್ಟು ಜನ ಹೋಟ್ಲವರೆಲ್ಲ ತಗೊಂಡಿದ್ದಾರೆ.
ಹ್ಞೂ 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 ಓಕೆ ಹ್ಞೂ
ಒಂದು ಹೋಟ್ಲಿಗಂತೂ ಹತ್ತತ್ತು ಒಲೆ ಕೊಟ್ಟಿದ್ದೀವಿ. ಹೋಟ್ಲು ಮಾಡೋರ್ಗು ದುಡ್ಡು ಉಳಿಸ್ಬೇಕಂದ್ರೆ ನೀವು ಇದು ಇಂಥದಕ್ಕೆ ಮೊರೆ ಹೋಗ್ಬೇಕು.
ಓಕೆ ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
Surya Soude Ole ಮೈಸೂರಿನ ಭಾನುಪ್ರಕಾಶ್ ಅವರು ತುಂಬ ಫೇಮಸ್ ಮ್ಯಾಜಿಕ್ ಒಲೆಗೆ.
ಹೌದು ಸರ್, ಈಗ ಸಾಕಷ್ಟು ನೀವು ಹಿಂದಿನ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀರಿ, ಇವೆಲ್ಲ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ.
ಸ್ವಲ್ಪ ಮಾಹಿತಿ ತಿಳ್ಕೊಬೇಕಾಯ್ತು. ಹ್ಞೂ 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 ಹ್ಞೂ
ನಾವು ಇದಲ್ಲದೆ ಹೊಸದಾಗಿ ಒಂದು ಪ್ರಾಡಕ್ಟ್ನ ಕಂಡುಹಿಡಿದಿದ್ದೀವಿ.
ಹ್ಞೂ
ತಾಮ್ರದ ಹಂಡೆಯಲ್ಲಿ ಸ್ನಾನ ಮಾಡಿ ಬಿಸಿ ನೀರು ನಲ್ಲಿ ಟ್ಯಾಪ್ಗೆ ಹೇಗೆ ಬರುತ್ತೆ, ಅದಕ್ಕೆ ಏನು ಹಾಕೊಂಡು ಸ್ನಾನ ಮಾಡಬೇಕು ಅದನ್ನು ಹೊಸದಾಗಿ ಕಂಡುಹಿಡಿದಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಗಂಟ ನೋಡಿ.
ಹ್ಞೂ ಹ್ಞೂ
ಈ ವಿಡಿಯೋನ ನಿಮಗೆ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ.
ಓಕೆ
ಎಲ್ಲರೂ ಕೇಳ್ತಿದ್ರು ಸರ್ ಭಾನುಪ್ರಕಾಶ್ ಅವರು ಅಂಗಡಿ ತೋರಿಸ್ತಾರೆ, ಬೇರೆ ಕಡೆ ಅಡ್ವರ್ಟೈಸ್ ಮಾಡೋದು ತೋರಿಸ್ತಾರೆ, ಆದರೆ ಅವ್ರ ಮನೆಯೇ ತೋರಿಸ್ತಾ ಇಲ್ಲ ಅಂತ. ನಾವಿರೋದು ನಜರ್ಬಾದು, ಸೆಕೆಂಡ್ ಕ್ರಾಸ್, ಬೆಸ್ಟ್ಕೇರಿ, ನಜರ್ಬಾದು, ಈ ಗಣಪತಿ ಟೆಂಪಲ್ ಆಪೋಸಿಟು.
ಹ್ಞೂ ಹ್ಞೂ ಓಕೆ
ನೂರ ಇಪ್ಪತ್ತೈದು ವರ್ಷ ಆಯಿತು ಮಹಾರಾಜರು ಕೊಟ್ಟಂಥ ಗಿಫ್ಟು. ಅಂಥ ಮನೆಯಲ್ಲಿ ನಾವು ವಾಸ ಮಾಡ್ತಿದ್ದೀವಿ.
okay ಓಕೆ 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 okay ಹಾಂ ಓಕೆ ಹ್ಞೂ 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 ನೂರಿಪ್ಪತ್ತೈದು ಓಕೆ ಓಕೆ ಇದು ನಮ್ಮ ಭಾನುಪ್ರಕಾಶ್ ಅವರ ಮನೆ, ನೂರಿಪ್ಪತ್ತೈದು ವರ್ಷದ ಹಳೆ ಮನೆ.
ಬನ್ನಿ, ನಾವು ಮನೆ ತೋರಿಸ್ತೀನಿ ನಿಮಗೆ. ಇದು ಡಬಲ್ ಫ್ಲೋರ್ ಇದೆ, ಒಳಗಡೆನೆ ಹೋಗ್ಬೋದು. ಇದು ನೂರ ಇಪ್ಪತ್ತೈದು ವರ್ಷ ಆಯಿತು ಸರ್, ತುಂಬ ಹಳೇ ಬಿಲ್ಡಿಂಗು. ಮತ್ತು ಹೌದು ಸರ್, ಹೌದು ಸರ್, ಹಳೆ ಮನೆ.
ಓಕೆ ಓಕೆ
ಮತ್ತು ಒಳಗಡೆ ನಿಮಗೆ ಹೊಸ ಜುಗಾಡು ಏನು ಮಾಡಿದ್ದೀವಿ ಅನ್ನೋದು ಒಳಗಡೆ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಹ್ಞೂ ಹಾಂ ಹ್ಞೂ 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 ಓಕೆ
ನೋಡಿ, ನಮ್ಮದು ಮನೇಲಿ ಸೋಲಾರ್ ಕೂಡ ಇದೆ. ಇದು ಸೋಲಾರ್ ಕಲೆಕ್ಷನ್ನು. ಇಲ್ಲಿ ಸೋಲಾರ್ ಬರುತ್ತೆ, ಇಲ್ಲಿ ತಣ್ಣೀರು ಬರುತ್ತೆ.
ಹ್ಞೂ ಹ್ಞೂ ಹಾಂ
ಇದೇನು ಹೊಸದು ಅಂತ ನೀವು ಕೇಳಿದ್ರೆ, ಇದು ನಾವು ತಾಮ್ರದ ಹಂಡೆಯಲ್ಲಿ ಬಿಸಿ ಮಾಡ್ಕೊಳ್ಳೋಕ್ಕೆ ಒಂದು ಹೊಸದಾಗಿ ಮಾಡಿದ್ದೀವಿ.
ಓ, ತಾಮ್ರದ ಅಂಡೆಲ್ಲ?
ಹಂಡೆಲಿ
ತಾಮ್ರದ ಅಂಡೆಲ್ಲಿ ಮಾಡಿದ್ರೆ ಇಲ್ಲಿ ನೀರು ಬರುತ್ತಾ?
ಬಿಸಿ ನೀರು ಬರುತ್ತೆ. ಹೇಗೆ ಅಂತ ನಾನು ಮೇಲೆ ಕರ್ಕೊಂಡು ತೋರಿಸ್ತೀನಿ ನಿಮಗೆ.
ಓಕೆ
ಇದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ. ಈ ಮಳೆಗಾಲದಲ್ಲಿ ಸೋಲಾರಲ್ಲಿ ಕಾಯಲ್ಲ, ಒಬ್ರಿಗೆ ಬಂದರೆ ನೀರು ಇನ್ನು ಐದು ಜನಕ್ಕೆ ಬರಲ್ಲ ಅಲ್ವೇ?
ಓಕೆ ಕಾಯಲ್ಲ. ಹೌದು ಸರ್, ಬರೋದೇ ಇಲ್ಲ. ಹೌದು ಹೌದು
ತಾಮ್ರದ ಹಂಡೆಯಲ್ಲಿ ಕಾಯಿಸ್ಕೊಂಡ್ರೆ ಐದು ಜನನೂ ಸ್ನಾನ ಮಾಡ್ಬೋದು, ಹತ್ತು ಜನನೂ ಸ್ನಾನ ಮಾಡ್ಬೋದು.
ಹೌದು ಹೌದು.
ನಿಮಗೆ ಮೇಲ್ಗಡೆ ಯಾವ ಥರ ಮಾಡಿದ್ದೀವಿ ಅನ್ನೋದು ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ.
ಮುಂಚೆ ಎಲ್ಲ ಅಂಡೆ ಒಲೆಯಲ್ಲಿ ಕಾಯಿಸ್ತಾ ಇದ್ವಲ್ಲ.
ಅದೇ ಥರ ಸಿಸ್ಟಮಲ್ಲಿ ಅಂಡೆ ಒಲೆ ಕಾಯಿಸೋ ಸಿಸ್ಟಮಲ್ಲೇ ಮಾಡಿದ್ದೀವಿ.
ಓಕೆ ಓಕೆ ಹಾಂ ಓಕೆ
ಇದು ನೋಡಿ, ಇದು ಯಾವ ಥರ ಅಂದರೆ ಇಲ್ಲಿ ಟ್ಯಾಂಕ್ ಇದೆ, ಟ್ಯಾಂಕಿಂದ ನೀರು ಬರುತ್ತೆ.
ಓಕೆ ಓಕೆ
ಇಲ್ಲಿ ಒಳಗಡೆ ವಾಟರ್ ಬಾಲ್ ಇಟ್ಟಿದ್ದೀವಿ.
ಓಕೆ
ಈ ನೀರು ತುಂಬ್ಕೊಂಡ ತಕ್ಷಣ ಇದು ಲಾಕ್ ಆಗುತ್ತೆ.
ಓಕೆ
ಇಲ್ಲಿ ನೀರು ಕಾಯ್ಸೋಕ್ಕೆ ಒಂದು stove ಇಟ್ಟಿದ್ದೀವಿ.
ಓಕೆ ಓಕೆ ಹಾಂ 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 ಹಾಂ
ಇದು ಬ್ಯಾಟ್ರಿಯಿಂದ ಓಡುತ್ತೆ. ಇದು ನೀವು ಐದು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ಒಂದು ವಾರ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ ಓಕೆ
ಇದರಿಂದ ಕಾಯಿಸಿ ಈ ಟ್ಯಾಪು ಇಂದ ನೀರು ಕೆಳಗಡೆ ಹೋಗಿ ನಾನು ತೋರಿಸಿದ್ನಲ್ಲ ನಲ್ಲಿ ಬರುತ್ತೆ.
ಹಾಂ ಹಾಂ ನೆಲ್ಲಿ ನೆಲ್ಲಿಗೆ ಬರುತ್ತೆ.
ಇದು ಹೊಸದಾಗಿ ಮಾಡಿರೋ ಜುಗಾಡು.
ಓಕೆ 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 ಹಾಂ ಓಕೆ ಹ್ಞೂ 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 ಹೌದು ಸರ್, ಘಮ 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 ಅಂತಿದೆ ಒಳ್ಳೆ ಗಂಧದ ಸ್ಮೆಲ್ ಥರ.
ಇದರಲ್ಲಿ ಟೂ ಇನ್ ಒನ್ ಆಪ್ಷನ್ ಇದೆ. ಒಂದು ನೋಡಿ ಇಲ್ಲಿ ಇದು ಸೊಗದ ಬೇರು ಪನ್ಸಾರಿ ಅಂಗಡಿಯಿಂದ ತಂದಿದ್ದೀವಿ. ಇದ್ರ ಸ್ಮೆಲ್ ನೋಡಿ ಸರ್, ಇದು ಪ್ಯೂರ್ ಪನ್ಸಾರಿ ಅಂಗಡಿಯಿಂದ ತಂದಿರೋದು ಸೊಗದೆ ಬೇರು.
ಹ್ಞೂ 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 ಹ್ಞೂ
ಇದಿದೆಯಲ್ಲ ಬಿಸಿ ನೀರೊಳಗಡೆ ಹೀಗೆ ಹಾಕ್ಬಿಟ್ರೆ, ಬಟ್ಟೆಲಿ ಕಟ್ಟಿದ್ದೀವಿ, ಹಿಂಗೆ ಹಾಕ್ಬಿಟ್ರೆ ಇದು ಕಾಯುತ್ತೆ, ಚೆನ್ನಾಗಿ ಕಾದು ಅದ್ರ ರಸ ಬಿಡುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಆಗ ನಾವೇನು ಮಾಡ್ತೀವಿ ಅಂದರೆ ಕುಡಿಯೋಕ್ಕೆ ನೀರು ಬಿಸಿನೀರು ಸ್ವಲ್ಪ ಎತ್ತಿಟ್ಕೊಂಡ್ಬಿಡ್ತೀವಿ.
ಹ್ಞೂ ಓಕೆ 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 ಹಾಂ
ಬೆಳಗ್ಗೆಯಿಂದ ಸಂಜೆ ಗಂಟೆ ಅದರಲ್ಲಿ ನಾವು ಕುಡಿಬೋದು. ಆ ಕುಡಿಯೋ ಫೀಲಿಂಗೇ ಬೇರೆ ನಿಮಗೆ, ನೀವು ಮಾಡಿ ನೋಡಿ.
ಓಕೆ
ಮತ್ತು ಇದನ್ನು ಹಚ್ಚಿ ಯಾವ ಥರ ಬಿಸಿ ಆಗುತ್ತೆ, ಎಷ್ಟು ಟೆಂಪ್ರೇಚರಲ್ಲಿ ಬಿಸಿ ಆಗುತ್ತೆ, ಎಷ್ಟು ಬೇಗ ಬಿಸಿ ಆಗುತ್ತೆ, ಎಷ್ಟು ಸೌದೆ ಖರ್ಚಾಗುತ್ತೆ, ಅದನ್ನು ನಾನು ಈಗಲೇ ತೋರಿಸ್ತೀನಿ.
ಓಕೆ ಹ್ಞೂ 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 ಹಚ್ಚಕ್ಕೆ ರೆಡಿ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಈ ಥರ ಚಿಪ್ಗಳು ಹಾಕೋಬೋದಾ?
ಈ ಥರ ಕಾಯಿ ಚಿಪ್ಪುನೂ ಹಾಕೋಬೋದು ಸರ್.
ಓಕೆ, ಈ ಥರ ಕಾಯಿ ಚಿಪ್ಗಳು ಹಾಕೋಬಿಟ್ಟು.
ಕಾಯಿ ಚಿಪ್ಪು, ಸೌದೆಗಳು, ಚಿಕ್ಕ ಚಿಕ್ಕ ಸೌದೆಗಳು, ಈ ಡೀಸೆಲ್ ಇಟ್ಕೊಂಡಿದ್ದೀವಿ.
ಹಾಂ ಹ್ಞೂ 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 ಹೌದು ಹೌದು ಓಕೆ ಹ್ಞೂ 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 ಹ್ಞೂ
ಯಾಕಂದರೆ ಸೀಮೆಣ್ಣೆ ಸಿಗಲ್ವಲ್ಲ ಸರ್ ಈಗ, ಅದಕ್ಕೆ ಡೀಸೆಲ್ ಬಳಸಿ ಇದನ್ನು ಇದ್ರ ಮೇಲೆ ಹಾಕೋದು ಸರ್. ಈ ಥರ ನಾವೇನು stove ಮೇಲೆ ಹಾಕ್ತಿಲ್ಲ, ಬರೀ ಇದ್ರ ಮೇಲೆ ಹಾಕ್ತಾರೆ, ಸೌದೆ ಮೇಲೆ ಹಾಕ್ತಾರದು.
ಓಕೆ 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 ಹ್ಞೂ ಓಕೆ
ಇದು ಒಂದು ಮೂರು ಸ್ಪೂನು ನಾಲ್ಕು ಸ್ಪೂನು ಈ ಥರ ಡೀಸೆಲ್ ಹಾಕೋಬಿಟ್ಟು ಸರ್ ಹಚ್ಚೋದು ಸರ್. ಈ ತ ಹಚ್ಚ ಹಚ್ಚಾಯ್ತು ಸರ್.
ಓಕೆ ಆಲ್ರೆಡಿ ಹಚ್ಚಕ್ಕೆ ಶುರು ಮಾಡಿದ್ರೆ ಹಚ್ಚಾಯಿತು.
ಒಂದು ಹಳೆ ಪದ್ಧತಿ ಸರ್, ತಾತನ ಕಾಲದಲ್ಲೆಲ್ಲ ತಾಮ್ರದ ಒಲೆಯಲ್ಲೇ ಬಿಸಿನೀರು ಕಾಯಿಸಿ ಸೌದೆ ಒಲೆಯಲ್ಲೇ ಕಾಯಿಸಿ ಅಡುಗೆ ಇದು ಇದು ಮಾಡ್ತಿದ್ರು, ಸ್ನಾನ ಮಾಡ್ತಿದ್ರು ಅನ್ನೋದು ಪದ್ಧತಿ.
ಓಕೆ ಹೌದು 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 ಹೌದು
ಅಂದರೆ ಈ ಇದರಲ್ಲಿ ಏನು ಗೊತ್ತೇ, ಕೂದಲು ಉದುರಲ್ಲ, ಮೈ ತುರ್ಕೆ ಬರಲ್ಲ, my heat ಆಗಲ್ಲ, ಬಿಸಿ ಆಗಲ್ಲ.
ಓಕೆ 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 ಓಕೆ
ಈ ಸ್ನಾನನೇ ಬೇರೆ, ನಾವು ಗ್ಯಾಸಲ್ಲಿ ಗೀ ಸೋಲಾರ್ ಗೀಸರಲ್ಲಿ ಕಸ್ ಮಾಡೋದು ಬೇರೆ.
ಬೇರೆ.
ಯಾವುದೇ ಥರ ಬಾಯ್ಲರ್ ಬೇಡ, ಮತ್ತು ಯಾವುದೇ ಥರ ಸೋಲಾರ್ ಬೇಡ, ಇಷ್ಟೇ ಸಾಕು. ಹತ್ತು ನಿಮಿಷ ನೀವು ಬೆಳಿಗ್ಗೆ ಹೊತ್ತು ಪೇಪರ್ ಓದೋ ಬದಲು ಇಲ್ಲಿ ತಗೊಂಡು ಬಂದು ಕೂತ್ಕೊಬಿಟ್ಟು ಹತ್ತು ನಿಮಿಷ ಪೇಪರ್ ಓದ್ತಾ ಇದನ್ನು ಒಲೆ ಉರಿ ಹಾಕೊಂಬಿಟ್ರೆ ನಿಮ್ಮ ಕೆಲಸ ಮುಗ್ದಂಗೆ.
ಓಕೆ
ಇದು ಮೂರು ಬಿಂದಿಗೆದು ನಮ್ಮ ಮನೆಗೆ ಇಟ್ಕೊಂಡಿರೋದು. ಇದರಲ್ಲಿ ಐದು ಬಿಂದಿಗೆದು ಸಿಗುತ್ತೆ, ಮೂರು ಬಿಂದಿಗೆದು ಸಿಗುತ್ತೆ, ಐದು ಬಿಂದಿಗೆ ಸಿಗುತ್ತೆ.
ಓಕೆ ಓಕೆ ಮೂರು ಬಿಂಗೆ ಐದು ಬಿಂಗೆದು ಸಿಗುತ್ತೆ. ಒಟ್ಟಲ್ಲಿ ಕ್ವಾಂಟಿಟಿ ಸ್ವಲ್ಪ ದೊಡ್ಡದು ಬೇಕು ಅನ್ನೋರ್ಗೂ ಸಿಗುತ್ತೆ, ಸಿಗ
ದೊಡ್ಡದು ಬೇಕು ಅಂದರೆ ದೊಡ್ಡದು ಬೇಕಾದ್ರೂ ಸಿಗುತ್ತೆ. ಒಲೆನೂ ಅದೇ ತಕ್ಕಂತೆ ದೊಡ್ಡದು ಒಲೆ ಸಜೆಸ್ಟ್ ಆಗುತ್ತೆ, ಸಜೆಸ್ಟ್ ಆಗುತ್ತೆ.
ಸಜೆಸ್ಟ್ ಆಗುತ್ತೆ. ಓಕೆ, ಬರೀ ಮನೆ ಅಲ್ಲದೆ ಬೇರೆ ಬೇರೆ ಜಾಗಗಳಲ್ಲಿ ಪಿ ಜಿ ಗಿಜಿ ಎಂಥವ್ರಿಗೂ ಸೂಪರ್, ಎಲ್ಲರಿಗೂ ಯೂಸ್ ಆಗುತ್ತೆ.
ಯಾ ಇದು ಸೂಪರ್ ಸರ್, ಇದು ಪಿ ಜಿ ಅವ್ರಿಗೆ ಸೂಪರು.
ಪಿ ಜಿ ಅವ್ರಿಗೆ ಮತ್ತು ಇವ್ರಿಗೆ ಅವ್ರಿಗೆಲ್ಲ ಗೀಸರು ಕರೆಂಟ್ ಬಿಲ್ಲು.
ನಲವತ್ತು ಜನ ನಲವತ್ತು ಜನ ಇದ್ರೂ ಕೂಡ ಆ ಪಿ ಜಿಲಿ ನಲವತ್ತು ಜನನೂ ಸ್ನಾನ ಮಾಡೋದು.
ಹಾಂ ಹೌದು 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 ಈಚೆ ಹೋಯ್ತು.
ಯಾಕಂದ್ರೆ ನೀರು ಟ್ಯಾಂಕಿಂದ ಬರ್ತಾ ಇರ್ತದೆ, ಬಿಸಿ ಆಯ್ತಾ ಇರ್ತದೆ, ಈಚೆ ಹೋಯ್ತಾ ಇರ್ತದೆ. ಸೇಮ್ ಸೋಲಾರ್ ಸಿಸ್ಟಮ್. ಅದು ಹೊಗೆ ತುಂಬ್ಕೊಳ್ಳಲ್ಲ, ಕಣ್ಣೂರಿ ಬರಲ್ಲ.
ಹೌದು ಹ್ಞೂ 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 ಹೌದು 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 ಜೋರಾಗಿ ಉರಿತಾ ಇದೆ.
ನೋಡಿ ಹೆಂಗ್ ಉರಿತಾ ಇದೆ ಕೆಳಗಡೆ ನೋಡಿ ಸರ್. ಹ್ಮ್
ಆರಾಮಾಗಿ ಅದೇ ಕರೆಂಟ್ ಬಿಲ್ ಗೀಸರ್ ಇದ್ರೆ ಕರೆಂಟ್ ಬಿಲ್ ಬರುತ್ತೆ, ಬಟ್ ಇದು ಯಾವುದೇ ರೀತಿ ಇದಿರಲ್ಲ ಅಂತ.
ಹ್ಮ್ ಈ ಥರ ಉರಿದು ಉರಿ ಉರಿತಾ ಇರುವಾಗ ಸರ್ ದಪ್ಪ ದಪ್ಪ ಪೀಸು ಈ ಥರ ಹಾಕೊಳ್ಳೋದು sir.
ಹ್ಞೂ ಹ್ಞೂ okay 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 ಅಷ್ಟೇ.
ಹಾಕ್ಬಿಟ್ಟು ಒಳಗೆ ತಳ್ಳೋದು ಸರ್, ಅಷ್ಟೇ, ಕೆಲಸ ಮುಗ್ದೋಯ್ತು.
ಓಕೆ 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 ಮುಗಿದೋಯ್ತು.
ಹ್ಞೂ ಸರ್,
ಪ್ಲಂಬಿಂಗ್ ಕಲೆಕ್ಷನ್ ಕೊಟ್ಕೊಂಡ್ರೆ ನೀರು ಡೈರೆಕ್ಟಾಗಿ ಮನೆ ಒಳಗಡೆ ಬತ್ಲು ಮನೆಗೆ ಬರುತ್ತೆ.
ಹೌದು
ಇಲ್ಲ ನಮ್ಗೆ ಅಷ್ಟೆಲ್ಲ ರಿಸ್ಕ್ ಬೇಡ ಅಂದರೆ ಇದನ್ನ ತೊಗೊಂಡಾಗ ಹಂಗೆ ಇಟ್ಕೊಂಬಿಟ್ರು ಆರಾಮಾಗಿ ನೀರು ಹಾಂ ಸ್ನಾನ ಮಾಡ್ಬೋದು ಎಲ್ಲಿ ಬೇಕಾದ್ರೆ.
ಈ ಇಲ್ಲೇ ನಲ್ಲಿ ತಗೊಂಡು ಬಕೆಟಲ್ಲಿ ತಗೊಂಡೋಗಿ ಸ್ನಾನ ಮಾಡ್ಬೋದು. ಬೇಡ ಈ ಫ್ಲಮ್ ವರ್ಕ್ ಬೇಡ ನಮ್ಗೆ ಬಚ್ಚಲ್ ಮನೆಗೆ ಅಂದರೆ ಬರೀ ಇಷ್ಟೇ ನೀವು ಮೇಲ್ಗಡೆ ಇಟ್ಕೊಂಡು ಇಲ್ಲಿಂದ ತಗೊಂಡೋಗಿ ಸ್ನಾನ ಮಾಡ್ಬೋದು.
ಹಾಂ ಓಕೆ, ಸ್ನಾನ ಮಾಡ್ಕೋಬೋದು. ನೋಡಿ, ಇದು ಇಷ್ಟು ಒಂಚೂರು ಹೊಗೆ ಬರ್ತಾ ಇಲ್ಲ.
ನೋಡಿ ಸರ್, ಒಂದು ಚೂರಾರ ಹೊಗೆ ಬರ್ತಾ ಇದೆಯಾ? ಒಂದು ಚೂರು ಹೊಗೆ ಬರ್ತಾ ಇಲ್ಲ ನೋಡಿ.
ಮತ್ತೆ ಜಾಗನೂ ಅಷ್ಟೇ ಸರ್, ಏನು ತಲೆನೋವಿಲ್ಲ ನೋಡಿ, ಎಲ್ಲಿ ಬೇಕಾದ್ರೂ ಇಟ್ಕೋಬೋದು.
ಎಷ್ಟು ಎಷ್ಟು ಚಿಕ್ಕ ಜಾಗದಲ್ಲಿ ಇಟ್ಟಿದ್ದೀವಿ.
ಒಂದು ಪ್ಯಾಸೇಜ್, ಮನೆ ಪ್ಯಾಸೇಜಲ್ಲೂ ಇಟ್ಕೊಂಡು ಮಾಡ್ಕೋಬೋದು.
ಇದು ನಮ್ಮ ಮನೆ ಪ್ಯಾಸೇಜು,
ಹೌದು ಹೌದು, ಮನೆ ಪ್ಯಾಸೇಜಲ್ಲಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು.
ಅದಕ್ಕೆ ಇಟ್ಟಿರೋದು ತೋರಿಸ್ತಾ ಇರೋದು ನಿಮಗೆ.
ಹ್ಞೂ ಅದೇ ಅದೇ.
ಮತ್ತೆ ಇಲ್ಲಿ ಕಂಟ್ರೋಲರ್ ಕೊಟ್ಟಿದ್ದೀವಿ ನೋಡಿ. ಇಲ್ಲಿ ಇಲ್ಲಿ ಗಾಳಿ ಜಾಸ್ತಿ ಕೂಡ ಮಾಡ್ಬೋದು, ಕಮ್ಮಿ ಕೂಡ ಮಾಡ್ಬೋದು.
ಓಕೆ ಓಕೆ, ಹಾಂ ಹಾಂ ಹಾಂ, ಕಮ್ಮಿ ಆಗುತ್ತೆ.
ಕಮ್ಮಿ ಮಾಡಿದ್ರೆ ಈ ಥರ ಕಮ್ಮಿ ಆಗುತ್ತೆ.
ಓಕೆ ಓಕೆ,
ಅಲ್ಲಿ ಎಲ್ಲಿ ಗಾಳಿ ಎಷ್ಟು ಕೊಡ್ತೀವೋ ನಾವು ಅಷ್ಟು ಉರಿ ಬರುತ್ತೆ.
ಅಷ್ಟು ಬರುತ್ತೆ ಸರ್. ಇದ್ರ ಬೆಲೆ ಏನೇನಿದೆ ಈಗ ಹತ್ತತ್ರ?
ಇದು ಬೆಲೆ ಸಾಕಷ್ಟು ನಾವೆಲ್ಲ ಕಲೆಕ್ಷನ್ ಕೊಡ್ಸ್ಕೊಂಡಿರೋದ್ರಿಂದ ಇದು ನಿಮಗೆ ಒಂದು ಹದಿನಾಲ್ಕುವರೆ ಸಾವಿರ ರೂಪಾಯಿ ಆಗುತ್ತೆ.
ಓಕೆ ಓಕೆ,
ಬೇಡ ನಮಗೆ ಈ ಕಲೆಕ್ಷನ್ ಬೇಡ ಅಂದರೆ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತೆ.
ಓ ಎರಡು ವರ್ಷ ಅಲ್ಲಿಗೆ ಬೇಡ ಅಂದರೆ ಹಂಗೆ.
ಈ ಪೈಪ್ ಕಲೆಕ್ಷನ್ ಬೇಡ ಹಂಗೆ ತಗೋತೀವಿ ಅಂದರೆ, ನಾವು ಬಚ್ಚಲ್ ಮನೆಗೆ ತಗೊಂಡಿರೋದ್ರಿಂದ ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿ ಹದಿನಾಲ್ಕುವರೆ ಸಾವಿರ ರೂಪಾಯಿ ಬಿದ್ದುಬಿಡುತ್ತೆ.
ಹಾಂ ಓಕೆ, ಒಂದು ಹನ್ನೆರಡು ಸಾವಿರ ರೂಪಾಯಿಗೆ,
ನಮಗೆ ಬೇಡ ಅಂತಂದರೆ ಇಲ್ಲೇ ನಲ್ಲಿ ಹಾಕ್ಸ್ಕೊಂಡ್ರೆ ಒಂದು ಹತ್ತುವರೆ ಸಾವಿರ, ಹತ್ತು ಎಂಟುನೂರು ಆಗುತ್ತೆ.
ಹತ್ತು ಎಂಟುನೂರಕ್ಕೆ ಆಗುತ್ತೆ.
ಅಂದರೆ ಈ ಟ್ಯಾಪೆಲ್ಲ ಹಾಕ್ಕೊಡ್ಬೇಕಲ್ಲ ನಿಮಗೆ, ಈ ಕಲೆಕ್ಷನ್ ಎಲ್ಲ ಹಾಕ್ಕೊಡ್ಬೇಕು.
ಹಾಂ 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 ಹಾಂ, ಓಕೆ ಓಕೆ ಓಕೆ, ಸ ಹತ್ತು ಸಾವಿರ ರೂಪಾಯಿ ಎಂಟುನೂರು ರೂಪಾಯಿ ಆಗುತ್ತೆ.
ಹಾಗಾಗಿ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಗಂಟ ಆಗುತ್ತೆ. ಇದು ಮೂರು ಬಿಂದಿಗೆ ಅದು ಅಷ್ಟೇ ಸರ್.
ಹೌದು ಹೌದು,
ನೋಡಿ ಈಗ ಹದಿನೈದು ನಿಮಿಷ ಆಗಿದೆ ನೀರು ಕಾಯೋಕ್ಕೆ ಸ್ಟಾರ್ಟ್ ಆಗಿ.
ಓಕೆ, ಹೌದು,
ಇದು ಹ್ಯಾಂಡ್ ಗ್ಲೌಸ್ ಕೂಡ ಕೊಡ್ತೀವಿ ನಿಮಗೆ. ಬಿಸಿ ಇರುತ್ತಲ್ಲ, ಮುಟ್ಟಿದ್ರೆ ತಟ್ಟೆ ಬಿಸಿ ಆಗುತ್ತೆ, ಇದು ಬಿಸಿ ಆಗುತ್ತೆ, stove ಎಳೆದ್ಬಿಟ್ಟು ಸೌದೆ ಹಾಕೋಕ್ಕೆ.
ಓಕೆ, ಹಾಂ ಹಾಂ ಹಾಂ, ಹೌದೌದು, ಹ್ಞೂ ಹ್ಞೂ, ಓಕೆ,
ಈಗ ನೋಡಿ ಯಾವ ಥರ ಕಾದಿದೆ ಅಂತ, ಹಬೆ ಹೇಗೆ ಬರುತ್ತೆ ನೋಡಿ ಇಲ್ಲಿ.
ಓ ಹೋ ಹೋ ಹೋ, ಓಕೆ ಓಕೆ,
ನಮ್ಮದು ಸೊಗದೆ ಬೇರೆ ಒಳಗಡೆ ಇದೆ, ಇದು ರಸ ಬಿಟ್ಟಿದೆ ಅದ್ರೊಳಗಡೆಗೆ.
ಹೌದು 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 ಹೌದು.
ನೀವು ಕೈ ಇಟ್ಟು ನೋಡಿ ಸರ್ ಎಷ್ಟು ಬಿಸಿಯಾಗಿದೆ ಅಂತ.
ಯಪ್ಪ, ಸಿಕ್ಕಾಪಟ್ಟೆ ಕಾಯಿದೆ.
ಹಾಂ, ಮೂರು ಜನ ಸ್ನಾನ ಮಾಡ್ಬೋದು.
ಅವರು ಹದಿನೈದು ನಿಮಿಷದಲ್ಲಿ ತುಂಬ ಚೆನ್ನಾಗಿ ಕಾಯ್ದಿದೆ ಸರ್.
ಕಾದಿದೆ ಸರ್. ಬನ್ನಿ ಕೆಳಗಡೆ ಟ್ಯಾಪಲ್ಲಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ.
ಗಣ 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 ಗಣ. ಹ್ಞೂ, ಕೆಳಗಡೆ ಟ್ಯಾಪಲ್ಲಿ ಈಗ ಯಾವ ಥರ ಬರುತ್ತೆ, ಅದರಲ್ಲಿ ಎಷ್ಟು ಬಿಸಿ ಬರುತ್ತೆ.
ಹಾಂ, ಎಷ್ಟು ಸರ್ ನಾವೇನು ಮಾಡ್ತೀವಿ ಅಂದರೆ ಫಸ್ಟು ಅಲ್ಲಿ ಸೊಗದೆ ಬೇರೆ ಹಾಕಿದ್ವಲ್ಲ ಅದನ್ನ ಸ್ನಾನ ಮಾಡೋಕ್ಕೂ ಉಪಯೋಗಿಸ್ಬೋದು, ಕುಡಿಯೋಕ್ಕೂ ಉಪಯೋಗಿಸ್ಬೋದು.
ಓಕೆ, ಹೌದು, ಹಾಂ, ಹೌದು,
ನಾವು ಆಗ ಏನು ಮಾಡ್ತೀವಿ, ಸ್ನಾನ ಮಾಡೋಕ್ಕೆ ಈ ಫಿಲ್ಟರ್ ತೆಗೆದಿರ್ತೀವಿ, ಕುಡಿಯೋಕ್ಕೆ ಈ ಫಿಲ್ಟರ್ ಹಾಕೊಂಡು ಫಸ್ಟು ನಾವು ಮನೆಗೆ ಇಟ್ಕೊಂಡ್ಬಿಡ್ತೀವಿ ನೀರು, ಬಿಸಿ ನೀರು.
ಓಕೆ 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 ಓಕೆ
ಇದು ನೋಡಿ ಬಿಸಿ ಬಿಸಿ ಯಾವ ಥರ ಬರ್ತಾ ಇದೆ.
ಓಕೆ, ಬಿಸಿ ಸಿಕ್ಕಾಪಟ್ಟೆ ಬಿಸಿ ಬರ್ತಿದೆ.
ಈ ಥರ ಕುಡಿಯೋಕ್ಕೆ ಅಂತ ಮಡಕೆಯಲ್ಲಿ ಇಟ್ಕೊಂಡ್ಬಿಡ್ತೀವಿ, ಇಟ್ಕೊಂಡು ಒಳಗಡೆ ಇಟ್ಕೊಂಡ್ಬಿಡ್ತೀವಿ.
ಓಕೆ,
ಈ ಸ್ಮೆಲ್ ನೋಡಿ ಸರ್, ಸೊಗದೆ ಬೇರೆ ಹೆಂಗೆ ಬರ್ತಾ ಇದೆ ಅಲ್ಲಿ.
ಹೌದು ಸರ್, ಸ್ಮೆಲ್, ಹೌದು, ವಾಟ್ರಲ್ಲಿ ಸ್ಮೆಲ್.
ಹಾಂ, ಆನಂತರ ನಾವು ಸ್ನಾನಕ್ಕೆ ಅಂತ ಈ ಬಕೆಟ್ ಇಟ್ಕೋತೀವಿ.
ಹಾಂ, ಓಕೆ ಓಕೆ, ಬಿಸಿ ಅಂತೂ ಹೌದು ಹೌದು ಹೌದು, ಓಕೆ ಓಕೆ,
ನೋಡಿ ಈಗ ಬಿಸಿ ನೋಡಿ ಯಾವ ಥರ ಬರ್ತಾ ಇದೆ. ಆಗ ಇದನ್ನು ತೆಗೆದು ಬಿಡ್ತೀವಿ, ಅದು ಡೈರೆಕ್ಟ್ ಅಲ್ಲಿ ಹೋಗುತ್ತೆ. ಮುಟ್ ನೋಡಿ ಸರ್ ಇಲ್ಲಿ ಎಷ್ಟು ಬಿಸಿ ಇದೆ.
ಹಾಂ,
ಮುಟ್ ನೋಡಿದ್ರೆ ಬರೀ ಕಾಲು ಬಕೆಟ್ ಸಾಕು ಸರ್.
ಹೌದು, okay okay okay
ತಾಮ್ರದ ಅಂಡೆ ಸ್ನಾನ ಇದು. ಮತ್ತೆ ಹೆಂಗೆ ಇದು ಸ್ಮೆಲ್ಲು ಯಾವ ಥರ ಬರ್ತಾ ಇದೆ, ಸೌದೆ ಬೇರೆ ಹಾಕಿದ್ವಲ್ಲ ಅದು ಏನು ತೊಂದರೆ ಇಲ್ಲ, ಅದರಲ್ಲೂ ಸ್ನಾನ ಮಾಡ್ಬೋದು.
okay okay, ಹಾಂ, ಓಕೆ
ಈ ಥರ ಟ್ಯಾಪ್ ನಿಲ್ಲಿಸ್ಬಿಟ್ಟು ಒಂದು ಅರ್ಧ ಬಕೆಟ್ ನೀರು ತೊಗೊಂಡಿದ್ವಾ, ನಮ್ಗೆ ಇಷ್ಟೊಂದು ಆರಿ ಉಟ್ಕೊ ಉಯ್ಕೊಂಡ್ಬಿಟ್ರೆ ಸುಟ್ಟೋಗ್ಬಿಡುತ್ತೆ.
ಓಕೆ, ಹೌದು, ಓಕೆ, ಅಷ್ಟೇ.
ಅದಕ್ಕೋಸ್ಕರ ಇಲ್ಲಿ ತಣ್ಣೀರು ತಣ್ಣೀರು ಬಿಟ್ಕೊಳ್ಳೋದು ಅಷ್ಟೇ, ಸ್ನಾನ ಮಾಡೋದು ಮುಗ್ದೋಯ್ತು ಸರ್.
ಹ್ಞೂ
ಈಗ ಇಷ್ಟೊತ್ತು ಗಂಟ ನೀವು ನಮ್ಮ ಹೊಸ ಮಾಡಿರೋ ಜುಗಾಡನ್ನ ನೋಡಿದ್ದೀರಿ. ಇದನ್ನು ಸಾಕಷ್ಟು ವೀಕ್ಷಕರು ನೋಡ್ತಾರೆ, ನಮಗೆ ಕಾಲ್ ಮಾಡ್ತಾರೆ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ ಇದು ಬೈ ಮಾಡೋದು ಹೆಂಗೆ ಮತ್ತು ನಿಮ್ಮ ಊರಿಗೆ ಕಳ್ಸ್ಕೊಡೋದು ಹೆಂಗೆ ಎಲ್ಲ ನಾವು ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದು ಸೌದೆ ಒಲೆ.
ಓಕೆ,
ನಾನು ತಿಂಗಳಿಗೆ ಟೋಟಲಿ ಇಲ್ಲಿ ಪ್ರತಿನಿತ್ಯ ಮೂರು ಟೈಮು ಎಪ್ಪತ್ತರಿಂದ ಎಂಬತ್ತು ಜನಕ್ಕೆ ಅಡುಗೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಮ್ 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 ಹ್ಮ್
ನನಗೆ ಪ್ರತಿ ತಿಂಗಳು ಕಮರ್ಷಿಯಲ್ಲು ಮತ್ತು ಡೊಮೆಸ್ಟಿಕ್ಕು ಹದಿನಾಲ್ಕು ಸಿಲಿಂಡ್ರ್ ಬೇಕಾಯ್ತು.
ಹ್ಮ್ ಹ್ಮ್
ಕಮರ್ಷಿಯಲ್ ನಾಲ್ಕು ಕೊಡ್ತಾರೆ, ಸಾಲಲ್ಲ ಅಂತ ಮನೇಲಿ ಯೂಸ್ ಮಾಡುವಂಥ ಸಿಲಿಂಡ್ರು ಹತ್ತು, ಹದಿನಾಲ್ಕು ಸಿಲಿಂಡ್ರು.
ಓಕೆ
ಹೆಚ್ಚು ಕಡಿಮೆ ನನಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಬರ್ತಾಯಿತ್ತು.
ಓಕೆ
ಇವತ್ತು ಅದೇ ಎಪ್ಪತ್ತರಿಂದ ಎಂಬತ್ತು ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಸೌದಲ್ಲಿ ಸಂಪೂರ್ಣವಾಗಿ ಅಡುಗೆ ಆಯ್ತಾ ಇದೆ. ಜೊತೆಗೆ ನೀರು ಕಾಯಿಸೋಕ್ಕೂ ಕೂಡ ಅದು ಎರಡು ಸಾವಿರದ ಇನ್ನೂರು ರೂಪಾಯಿ ಸೌದನಲ್ಲೇ ಪ್ರತಿನಿತ್ಯ ಅರವತ್ತು ಮೂವತ್ತರಿಂದ ನಲ್ವತ್ತು ಜನ ಸ್ನಾನ ಮಾಡ್ತಾರೆ.
ಓಕೆ
ಅದನ್ನು ಕೂಡ ಹಳೆ ಪದ್ಧತಿಯಲ್ಲೇ ಭಾನುಪ್ರಕಾಶರ ರೆಡಿ ಮಾಡಿಕೊಟ್ಟಿರುವಂಥ ತಾಮ್ರದ ಅಂಡೆ ಅದೇ ಒಲೆ ಯೂಸ್ ಮಾಡ್ಕೊಂಡು ನೀರನ್ನು ಕೂಡ ಬಿಸಿ ಬಿಸಿನೀರು ಸ್ನಾನಕ್ಕೂ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಉಳಿತಾ ಇದೆ ಈಗ.
ಭಾನು ಪ್ರ- ಪ್ರಕಾಶ್ ಅವರಿಂದ ತಿಂಗಳಿಗೆ ನನಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಉಳಿತಾಯ ಆಗ್ತಾ ಇದೆ. ನಮಗೆ ಸೌದೆ ಒಲೆ ಕೊಟ್ಟಿರೋದ್ರಿಂದ ಭಾನುಪ್ರಕಾಶ್ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದ ತಿಳಿಸೋಕೆ ನಾನು ಇಷ್ಟಪಡ್ತೀನಿ.
ಅದೇ ಬಾರ್ಬಿಕ್ಯೂ ಒಂದು ಸ್ಮಾಲ್ ಸಿಕ್ಸ್ ಫಿಫ್ಟಿಗೆ ಆರ್ನೂರ ಐವತ್ತು ರೂಪಾಯಿಗೆ ಒಂದು ಗ್ರಿಲ್ ಚಿಕನ್ ಮಾಡಲಿಕ್ಕೆ ತಂದಿದ್ದೀವಿ.
ಓಕೆ ಓಕೆ
ಈ ಥರ ಡಬಲ್ ಸೈಡ್ ಇಟ್ಕೊಂಡು ನಮ್ಮ ಒಲೆ ಮೇಲೆ ಇಟ್ಬಿಟ್ಟು ಹಿಂಗೆ ಬಿಸಿ ಮಾಡ್ಬೋದು.
ಹ್ಮ್ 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 ಹ್ಮ್
ಹಿಂಗೆ ಇದರಲ್ಲಿ ಹಪ್ಳನೂ ಸುಡ್ಬೋದು, ಚಪಾತಿನೂ ಸುಡ್ಬೋದು.
ಓಕೆ ಓಕೆ ಓಕೆ
ಓಕೆ, ಅದು ಬಿಟ್ಬಿಟ್ಟು ನಿಮಗೆ ಇದು ಸಿಂಪಲ್ ಆಗಿ ಕಾಯಿ ತುರಿಯೋ ಮಿಷಿನ್ ತಂದಿದ್ವಿ ಹೊಸದಾಗಿ. ಇಲ್ಲಿ ಆರಾಮಾಗಿ ಒಂದು ಕಾಲ್ H P motor, one year warranty ಬರುತ್ತೆ ಮೋಟ್ರಿಗೆ.
ಹ್ಮ್ ಹ್ಮ್ ಓಕೆ
ನೀವು ಇಟ್ಬಿಟ್ಟು ಹಿಂಗೆ ಕಾಯಿ ತುರಿಬೋದು. ಅನಂತರ ನಮ್ಮದು Surya Soude Ole ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ಇದರಲ್ಲಿ.
ಓಕೆ
ನಮ್ಮ ಕಡೆ ಸಿಗುವಂಥದ್ದು ನಿಮಗೆ ಹೊರಗಡೆ ಎಲ್ಲೂ ಸಿಗಲ್ಲ.
ಓಕೆ
ಯಾಕೆಂದ್ರೆ ಇದರಲ್ಲಿ ಬೂದಿ ತೆಗೆಯೋ ಕೀ ಇದೆ.
ಓಕೆ ಓಕೆ
ಐತೆ, ಮತ್ತೆ ಬ್ಯಾಟ್ರಿ ಕವರ್ ಆಗಿರುತ್ತೆ.
ಹ್ಮ್ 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 ಓಕೆ ಓಕೆ
ಇದೇ ನಮ್ಮ ಕಾನ್ಸೆಪ್ಟು. ಐತೆ. ಅದು ಬಿಟ್ರೆ ಮಾಮೂಲಿ ಇದು ಮನೆದು.
ಓಕೆ ಓಕೆ
ಇದು ಮನೆದು. ಇದು ಇದರಲ್ಲಿ ನೋಡಿ ಹಿಂದಗಡೆ ಮೋಟರ್ ಬರುತ್ತೆ, ಸ್ಪೀಡ್ ಕಂಟ್ರೋಲರ್ ಬರುತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಇದು ಈ ಸಿಕ್ಸ್ ವೋಲ್ಟ್ ಬ್ಯಾಟ್ರಿಯಿಂದನೂ ರನ್ ಆಗುತ್ತೆ.
ಓಕೆ
ಈ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಕೊಡ್ತೀವಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಇದು ಹತ್ತು ಗಂಟೆ ಐದು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ನಿಮಗೆ ಒಂದು ವಾರ ಚಾರ್ಜ್ ಮಾಡೋದು ಬೇಡ, ಈ ಥರ ರನ್ ಆಗುತ್ತೆ.
ಹ್ಮ್ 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 ಓಕೆ ಓಕೆ ಓಕೆ
ಈ ಥರ ರನ್ ಆಗುತ್ತೆ, ಗಾಳಿ ಒಳಗಡೆ ಬರುತ್ತೆ.
ಓಕೆ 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 ಓಕೆ
ಗಾಳಿನೇ ಕೆಲಸ ಮಾಡೋದು. ಒಳಗಡೆ ಕೈ ಇಡಿ, ಗಾಳಿ ಬರ್ತಾ ಇದೆಯಾ?
ಓ ಗಾಳಿ ಬರ್ತಾ ಇದೆ, ಹೌದು.
ಇದನ್ನ ಜಾಸ್ತಿ ಕಮ್ಮಿ ಮಾಡ್ಬೋದು.
ಓಕೆ ಓಕೆ
ನೋಡಿ ಸೌಂಡೇ ಗೊತ್ತಾಗ್ತಾ ಇದೆಯಲ್ಲ. ಇಲ್ಲಿ ಜಾಸ್ತಿನೂ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು.
ಕಡಿಮೆನೂ ಮಾಡ್ಬೋದಾ?
ಆಯ್ತಾ? ಇದು ಮನೆಗೆ ಐದು ಕೆ ಜಿ ಗಂಟ ರೈಸ್ ಮಾಡ್ಬೋದು, ಮತ್ತೆ ಮೂವತ್ತು ಲೀಟರ್ ನೀರು ಬಿಸಿ ಮಾಡ್ಬೋದು.
ಓಕೆ ಹ್ಮ್ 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 ಓಕೆ
ಅದು ಬಿಟ್ಟರೆ ನಿಮಗೆ ಕಮರ್ಷಿಯಲ್.
ಹ್ಮ್ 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 ಹ್ಮ್
ಇದು ಬಂದು ಅದರಲ್ಲಿ ಕೆಳಗಡೆ ಬುಷ್ ಇರುತ್ತೆ, ಇದರಲ್ಲಿ ವೀಲ್ ಇರುತ್ತೆ, ಹಿಂಗೆ ಎಳಿಗೋ ಎಳ್ಕೊಂಡು ಸೌದೆ ಹಾಕಿ ಒಳಗೆ ತಳ್ಳೋದು.
ಓಕೆ
ಇದರಿಂದ ನೋಡಿ ಏನು ಕಾನ್ಸೆಪ್ಟ್ ಅಂದರೆ ನಮ್ಮದು ಅದು ಚಿಕ್ಕ ಮೋಟ್ರು.
ಓಕೆ
ಇದರಲ್ಲಿ ದಪ್ಪ ಮೋಟ್ರು ಬರುತ್ತೆ, ಡಿ ಸಿ ಮೋಟ್ರು.
ಹ್ಮ್ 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 ಹ್ಮ್
ಈಗ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾ ಇದ್ದಾರೆ, ಏನು ಸರ್ ಮೋಟ್ರು ಹೋದ್ರೆ ಅಂತ. ಸರ್ ಮೋಟ್ರು ಹೋದರೆ ಬರೀ ನೂರೈವತ್ತು ರೂಪಾಯಿ, ನೀವೇನು ಚಿಂತೆ ಮಾಡೋದು ಬೇಡ, ನಿಮ್ಗೆ ಕಳಿಸ್ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಕೊಡುವಾಗ ಎಕ್ಸ್ಟ್ರಾ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಇದು ಅಷ್ಟೇ ಸೇಮ್ ಸಿಕ್ಸ್ ವೋಲ್ಟ್ ಬ್ಯಾಟ್ರಿಲಿ ಓಡುತ್ತೆ. ಡೈರೆಕ್ಟ್ ಅಡಾಪ್ಟ್ರು ಪಿನ್ ಮಾಡಿ ಎ ಸಿ ಬೋರ್ಡ್ಗೆ ಇಲ್ಲಿ ಪಿನ್ ಮಾಡಿದ್ರೆ ಗಾಳಿ ಸುತ್ತುತ್ತೆ.
ಹ್ಮ್ ಹ್ಮ್
ಬೇರೆ ಕಡೆಯವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂತಂದರೆ, ಹೊರಗಡೆ ಒಳಗಡೆ ಇರೋಂಥ ಫ್ಯಾನು ಮನೆಗೆ ಮಾಡೋಂಥದ್ದಕ್ಕೆ ಎರಡು ಮುಕ್ಕಾಲು ಇಂಚ್ ಇರುತ್ತೆ, ಇದಕ್ಕೆ ಐದು ಇಂಚ್ ಇರುತ್ತೆ. ಇದು ಒಳಗಡೆ ನೋಡಿ ಇಲ್ಲಿ ಒಳಗಡೆ ಕಾಣ್ತಾ ಇದೆಯಾ?
ಹ್ಞೂ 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 ಓಕೆ.
ಒಂದು ಒಳಗಡೆ ಇದೆ, ತಗೊಂಬಂದು ತೋರಿಸ್ತೀನಿ. ಇದ್ರೊಳಗಡೆ ನೋಡಿ ಈ ಥರ ಮೋಟ್ರ್ ಬರುತ್ತೆ, ಅಡ್ಡ ಪಟ್ಟಿ ಇರುತ್ತೆ, ಇಲ್ಲಿ fit ಆಗುತ್ತೆ.
ಹಾಂ. Okay okay
ಈ ಫ್ಯಾನು ಈ ಥರ ಫಿಟ್ ಆಗುತ್ತೆ. ಇದು ಐದು ಇಂಚ್ ಇದೆ.
okay ಓಕೆ
ಐದು ಇಂಚ್ ಇರೋದ್ರಿಂದ ಫ್ಯಾನು ನಿಮಗೆ ಗಾಳಿ ಜಾಸ್ತಿ ಕೊಡುತ್ತೆ, ಅದಕ್ಕೋಸ್ಕರ ದಪ್ಪ ಮೋಟ್ರ್ ಹಾಕಿದ್ದೀವಿ.
okay
ಐದು ಇಂಚ್ ಫ್ಯಾನ್ ಬರುತ್ತೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ
ಮತ್ತು ಕಮರ್ಷಿಯಲ್ಗೆ six volt battery, ಒಂದು ಹ್ಯಾಂಡ್ ಗ್ಲೌಸು, ಒಂದು ಅಡಾಪ್ಟ್ರು.
okay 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 okay
ಈ ಅಡಾಪ್ಟ್ರಿಂದನೇ ಇದನ್ನು ಐದು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ಕಮರ್ಷಿಯಲ್ಗೆ ಮೂರು ಗಂಟೆ time ಬರುತ್ತೆ.
ಓಕೆ okay ಓಕೆ
ಇದರಿಂದ ನೀವು ಎಮರ್ಜೆನ್ಸಿಗೆ ಕರೆಂಟ್ ಹೋದಾಗ ಬಳಸ್ಕೋಬೋದು ಅಂತೇಳಿ ಅದನ್ನು ಕೊಡ್ತಾ ಇದ್ದೀವಿ.
okay okay
ಮತ್ತು ಎಲ್ಲರೂ ಸಾಕಷ್ಟು ಜನ ನಮ್ಮ ಥರನೇ ಬೇರೆಯವರು ಮಾಡ್ತಾ ಇದ್ದಾರೆ, ಆದರೆ ಅವ್ರ ಒಳಗಡೆ ಈ ಮಿನಿದಿದೆಯಲ್ಲ ಮನೆದು, ಈ ಮನೆದ್ರೊಳಗಡೆ ಏನು ಕಂಪ್ಲೇಂಟ್ ಅಂದರೆ ಇದ್ರೊಳಗಡೆ ಗ್ಲಾಸ್ ಹುಲ್ಲೇ ಇರಲ್ಲ, ಗ್ಲಾಸ್ ಹುಲ್ ಕೂರಿಸಲ್ಲ.
ಓಕೆ ಹಾಂ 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 ಓಕೆ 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 ಹಾಂ ಹಾಂ
ಗ್ಲಾಸ್ ಹುಲ್ ಏನಂತ ನೀವು ಕೇಳ್ಬೋದು, ನಾನು ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ.
ಹಾಂ ಹ್ಞೂ
ಪ್ರತಿಯೊಂದಕ್ಕೂ ಈ ಥರ ಗ್ಲಾಸ್ ಹುಲ್ ಹಾಕಿರ್ತೀವಿ, ಈ ಥರ ಗ್ಲಾಸ್ ಹುಲ್ಲು ಸುತ್ತ ಹಾಕ್ತೀವಿ.
okay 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 ಓಕೆ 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 ಹ್ಞೂ ಓಕೆ okay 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 okay
ಅದ್ರೊಳಗಡೆ ಒಂದು ಚೇಂಬರ್ ಬರುತ್ತೆ, ಆಮೇಲೆ ನಾವು ಸ್ಟೀಲ್ ಚೇಂಬರ್ ಕೂರಿಸೋದು. ಇದು ಔಟರ್ ಬಾಡಿನೂ ಸ್ಟೀಲು, ಇನ್ನರ್ ಬಾಡಿನೂ steel. Three zero four ಗ್ರೇಡಲ್ಲಿ three M M thickness, ಅದಂತೂ ತ್ರೀ ಪಾಯಿಂಟ್ ತ್ರೀ ಇದೆ ಹೆವಿದು, ಇದು two point two sorry two point five, ಅದು ಬಿಟ್ಟರೆ ಮನೆದು one point five.
ಹ್ಞೂ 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 Okay okay okay
ಈ ಥರ ಕೆಪಾಸಿಟಿ ನಮ್ಮದು ತ್ರೀ ಜೀರೋ ಫೋರ್ ಗ್ರೇಡಲ್ಲಿ ಮಾಡೋದು.
ಹ್ಞೂ ಹ್ಞೂ
ಮತ್ತು ಇದ್ರ ಗ್ಲಾಸ್ ಹುಲ್ಲೆಲ್ಲ ನೋಡಿ, ಬ್ಯಾಗ್ ಕೂಡ ಮಡಗಿದ್ದೀವಿ ಅಲ್ಲಿ, ಅದೇ ಅದ್ರೊಳಗಡೆ ಹೋಗೋದು.
ಓಕೆ ಓಕೆ ಹಾಂ
ಸರ್, ಇವೆಲ್ಲ ಪ್ರಾಡಕ್ಟ್ಗಳಿಗೆ ಸೌದೆ ಒಲೆಗೆ ಬಳಸಬೇಕಾಗಿರೋದು ನೀವು ಯಾವ ಸೌದೆ ಅಂತ ಕೇಳಿದಿರಿ, ಅದಕ್ಕೆ ನಾವು ತೋರಿಸ್ತಾ ಇದೀವಿ ನೋಡಿ.
ಓಕೆ ಓಕೆ ಹಾಂ ಓಕೆ ಹಾಂ
ಈ ಥರ ಸಾಮಿಲ್ ಅಂಗಡಿಗಳಲ್ಲಿ ಕಟ್ಟಗಳಿರುತ್ತೆ, ಕಟ್ ಪೀಸ್ಗಳು ಈ ಥರದ್ದು ಈ ಥರದ್ದೆಲ್ಲ ಹಾಕಿ ಚಿಕ್ಕ ಚಿಕ್ಕ ಪೀಸ್ಗಳು ಹಚ್ಬೇಕು.
ಹೌದು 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 ಹ್ಞೂ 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 ಹ್ಞೂ
ಆನಂತರ ನಿಮಗೆ ಅದು ಚೆನ್ನಾಗಿ ಉರಿಯುತ್ತೆ.
ಚೆನ್ನಾಗಿ ಉರಿಯುತ್ತೆ.
ಮತ್ತು ನೀವು ಕೇಳ್ಬೋದು ಏನು ಕನ್ಸಂಪ್ಷನ್ನು ಈ ಗ್ಯಾಸ್ಗೂ ಸೌದೆಗೆ ಒಲೆಗೂ ಏನು ವ್ಯತ್ಯಾಸ ಅಂದರೆ, ಈಗ ಹಳೆ ಕಾಲದಲ್ಲೆಲ್ಲ ನಾವು ಸೌದೆ ಒಲೆಯಲ್ಲೇ ಊಟ ಮಾಡ್ತಿದ್ವು, ಅವಾಗೆಲ್ಲ ಎಲ್ಲಿ ಗ್ಯಾಸ್ ಇತ್ತು, ಗ್ಯಾಸೇ ಇರಲಿಲ್ಲ.
ಹ್ಞೂ ಹ್ಞೂ ಎಲೆಕ್ಟ್ರಿಕ್ ಹ್ಞೂ ಹ್ಞೂ ಹೌದು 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 ಓಕೆ
ಇವಾಗ ತಾನೇ ಇತ್ತೀಚೆಗೆ ಗ್ಯಾಸು ಬಂದಿರೋದು. ಹಾಗಾಗಿ ಗ್ಯಾಸ್ ಒಲೆಯಲ್ಲಿ ಊಟ ಮಾಡೋದು ಉತ್ತಮ ಅಲ್ಲ ಅಂತೇಳಿ ನಾವು ಸೌದೆ ಒಲೆ ತಿರ್ಗಿ ಹಳೆ ಕಾನ್ಸೆಪ್ಟ್ಗೆ ತಂದಿದ್ವಿ.
ಓಕೆ
ಏನಂದರೆ ಕಣ್ಣು ಉರಿಬಾರ್ದು, ಆ ಥರ ಒಂದು ಕಾನ್ಸೆಪ್ಟ್ ತಂದಿದ್ದೀವಿ.
ಓಕೆ ಓಕೆ ಓಕೆ
ಇದರಲ್ಲಿ ನಿಮಗೆ ಉಳಿತಾಯ, ಸಪೋಸು ದಿವ್ಸಕ್ಕೆ ಒಂದು ಸಿಲಿಂಡ್ರ್ ಖರ್ಚಾಯ್ತೆ ಅಂತ ಇಟ್ಕೊಳ್ಳಿ.
ಓಕೆ ಹಾಂ ಹ್ಞೂ
ಇದು ಗ್ಯಾಸ್ ಕನ್ಸಂಪ್ಷನು ಎಷ್ಟು ಉಳೀತದೆ ಅಂದರೆ ನಮ್ಮ ಸೌದೆ ಒಲೆಗೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಸಾಕಷ್ಟು ಜನ ಹೋಟ್ಲವರೆಲ್ಲ ತೊಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಬೆಂಗಳೂರಲ್ಲಿ ಒಂದು ಐವತ್ತು ಹೋಟ್ಲು ತೊಗೊಂಡಿದ್ದಾರೆ.
ಹ್ಞೂ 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 ಓಕೆ ಓಕೆ
ಒಂದು ಹೋಟ್ಲಿಗಂತೂ ಹತ್ತತ್ತು ಒಲೆ ಕೊಟ್ಟಿದ್ದೀವಿ. ಮಹಾಲಕ್ಷ್ಮಿ ಲೇಔಟು ಅಲ್ಲಿ ಅಯ್ಯಪ್ಪ ಟೆಂಪಲ್ ಹತ್ರ ಉದ್ಯಮ ಅನ್ನಪೂರ್ಣ ಅಂತ ಹೋಟೆಲ್ ಇದೆ, ಅವ್ರಿಗೆ ಹತ್ತು ಒಲೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ okay ಓಕೆ ಓಕೆ
ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತಾರೆ. ಆ ಐವತ್ತು ಸಾವಿರ ರೂಪಾಯಿ ಬಾಡಿಗೆ ದುಡ್ಡು ನಮ್ಮ ಒಲೆಲೇ ಉಳಿತಾಯ ಆಗುತ್ತೆ ಅವ್ರಿಗೆ.
okay okay okay
ಯಾಕಂದರೆ ದಿವಸ ಅವ್ರಿಗೆ ಎರಡು ಸಿಲಿಂಡ್ರ್ ಖರ್ಚಾಯ್ತಾ ಇತ್ತು, ನಾಲ್ಕು ಸಾವಿರ ರೂಪಾಯಿ ಸಿಲಿಂಡ್ರು commercial.
ಓಕೆ okay ಹಾಂ ಹಾಂ ಹಾಂ
ಈಗ ಅವ್ರಿಗೇನು ಒಂದು ಐನೂರು ರೂಪಾಯಿ ಖರ್ಚಾಗುತ್ತೆ, ಮೂರುವರೆ ಸಾವಿರ ರೂಪಾಯಿ ದುಡ್ಡು ಉಳಿತಲ್ಲಿ.
ಕ ಹೌದು ಹೌದು ಹೌದು. ಈಗ ಸೌದೆಗಳು ಬೇಕಾದ್ರೆ ಆರಾಮಾಗಿ ಈಸಿಯಾಗಿ ಸಿಗುತ್ತೆ.
ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಟಿಂಬರ್ ಯಾರ್ಡಲ್ಲಿ, ಬೆಂಗಳೂರು ಟಿಂಬರ್ ಯಾರ್ಡಲ್ಲಿ ನಿಮಗೆ ಸೌದೆ ಲಾಟ್ ಲಾಟೇ ಸಿಗುತ್ತೆ.
ಓ ಹಾಂ ಸ ಹೌದು.
ನೀವು ಅಲ್ಲಿ ಒಂದು ಟನ್ನು, ಎರಡು ಟನ್ನು, ಮೂರು ಟನ್ನು ತರ್ಸಿ ಹಾಕೋಬಿಟ್ರೆ ಅವ್ರು ಕೆ ಜಿಗೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಹಂಗೆ ಕೊಡ್ತಾರೆ.
ಹ್ಞೂ ಹ್ಞೂ ಹೌದು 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 ಹೌದು.
ನೀವು ತರ್ಸಿ ಹಾಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಿ ನಿಮ್ಗೆ ಸಾಕಷ್ಟು ಉಳಿತಾಯ ಆಗುತ್ತೆ. ಈಗ ಹೋಟ್ಲು ಮಾಡೋರ್ಗು ದುಡ್ಡು ಉಳಿಸ್ಬೇಕಂದ್ರೆ ನೀವು ಇದು ಇಂಥದಕ್ಕೆ ಮೊರೆ ಹೋಗ್ಬೇಕು.
ಹ್ಞೂ ಓಕೆ ಹ್ಞೂ ಹೌದು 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 ಹೌದು
ಅಂದರೆ ಎಲ್ಲಿ ಒಳ್ಳೆ ಪದಾರ್ಥ ಸಿಗುತ್ತೋ, ನಮ್ಮ ಹತ್ರನೇ ಅಂತಲ್ಲ, ನಿಮ್ಗೆ ಎಲ್ಲಿ ಖುಷಿ ಆಗುತ್ತೋ ನೀವು ಅಲ್ಲಿ ತಗೊಳ್ಳಿ.
ಹ್ಞೂ
ದುಡ್ಡು ಉಳ್ಸೋ ಚಿಂತೆಯಲ್ಲಿ ನಮ್ಮದು ಕೆ ಜಿಗೆ ಐದು ರೂಪಾಯಿ ಬೀಳುತ್ತೆ ಸೌದೆ.
ಓಕೆ ಓಕೆ ಓಕೆ
ಆದರೆ ಕನ್ಸಂಪ್ಷನ್ನು ಬೇರೆಯವ್ರಿಗೆ ಸ್ಟವ್ಗೆ ಕಂಪೇರ್ ಮಾಡಿಬಿಟ್ರೆ ನಮ್ಮ ಸ್ಟೌವಲ್ಲಿ ಗಂಟೆಗೆ ನಾಲ್ಕು ಕೆ ಜಿ ಸೌದೆ ಖರ್ಚಾಗೋದು, ಬೇರೆಯವ್ರದ್ದು ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ ಸೌದೆ ಖರ್ಚಾಗ್ತಾ ಇದೆ.
ಹ್ಞೂ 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 ಓಕೆ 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 ಓಕೆ
ಈಗ ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ ಸೌದೆಗೆ ಲೆಕ್ಕ ಹಾಕಬಿಡಿ ನೀವು, ಗಂಟೆಗೆ ಅಷ್ಟು ಖರ್ಚಾದಾಗಾದ್ರೆ ನಾವು ಗ್ಯಾಸ್ಗೂ ಇದಕ್ಕೂ ಇದು ಮಾಡೋದು.
ಹೌದೌದು ಹೌದು ಹೌದು
ನಮ್ದು ಅಂದರೆ ಭಾಳ ಸೌದೆನೂ ಕಮ್ಮಿ ಕ ತಗೊಳುತ್ತೆ.
ಓಕೆ
ಗಂಟೆಗೆ ನಿಮಗೆ ನಾಲ್ಕು ಕೆ ಜಿ ಮಾತ್ರ ನಮ್ಮದು ಸೌದೆ ಖರ್ಚಾಗೋದು.
ಓಕೆ ಓಕೆ
ಡೈರೆಕ್ಟ್ ಅಡಾಪ್ಟರ್ಗೆ ಹಾಕಿ ಇಲ್ಲಿ ಪಿನ್ ಮಾಡಿದ್ರೆ ಕೆಳಗಡೆ ಗಾಳಿ ಊದುತ್ತೆ.
ಓಕೆ
ಅದರ್ವೈಸ್ ನೀವು ಹೊರಗಡೆ ತೊಗೊಂಡೋಗ್ತೀವಿ ಅನ್ನೋದಿದ್ರೆ ನಾವು ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಕೊಡ್ತೀವಲ್ಲ, ಅದನ್ನು ಐದು ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ಒಂದು ವಾರ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಒಂದು ವಾರ ಟ್ರಿಪ್ ಮುಗಿಸ್ಕೊಂಡು ಬರ್ಬಿಡ್ದು ಎಲ್ಲ ಟ್ರಿಪ್ಪಿಗೆ ತೊಗೊಂಡೋದ್ರೆ ನೀವು ಮನೆದು.
ಓಕೆ ಅದೇ ಈ ಮನೆ ಚಿಕ್ಕದು ತೊಗೊಂಬಿಟ್ರೆ ಎಲ್ಲಾದ್ರು ಟ್ರಿಪ್ ಗಿಪ್ಪಿಗೆ ತೊಗೊಂಡೋಗ್ಬಿಟ್ಟು ಆರಾಮಾಗಿ ಅಡುಗೆ ಮಾಡ್ಕೋಬೋದು ನಾವು ಆರಾಮಾಗೆ.
ಹಾಂ, ಇದನ್ನು ತೊಗೊಂಬಿಟ್ರೆ
ಸೌದೆ ಒಲೆಯಲ್ಲಿ ಏನೋ ಸಿಲಿಂಡ್ರದು ಅನ್ನೋದು ಭಯ ಇರಲ್ಲ.
ಖಂಡಿತ ಖಂಡಿತ ಭಯ ಇರಲ್ಲ,
ಏನೋ ಒಂದಿಷ್ಟು ಈ ಥರದ್ದು ಸೌದೆ ತೊಗೊಂಡೊಂಟೋಗ್ಬಿಟ್ರೆ ಮಾಡ್ಕೊಂಬಿಟ್ರೆ ಸಾಕು.
ಸಾಕು. ಮೊನ್ನೆ ಮೊನ್ನೆ ಸರ್ ಒಂದು ತಿಂಗಳಿಂದ ದೀಪಾಂಜಲಿ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಬೆಂಗಳೂರು ಮೇನ್ ರೋಡಲ್ಲಿ, ಗೌಡ್ರು ಮನೆ ಬಾಡೂಟ ಹೋಟೆಲ್ ನಾನ್ ವೆಜ್ ಅವ್ರದ್ದು, ಅವ್ರು ಬಂದು ನಮ್ಮ ಹತ್ರ ಕಮರ್ಷಿಯಲ್ ಒಂದು, ಮಿನಿ ಕಮರ್ಷಿಯಲ್ ಒಂದು ಎರಡು ತೊಗೊಂಡೋದ್ರು.
ಹ್ಞೂ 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 ಓಕೆ okay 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 miss ಹಾಕೊಬೋದು.
ಈಗ ನಮ್ಮ ಒಲೆಯಲ್ಲೇ ಅವ್ರು ಮಾಡ್ತಾ ಇದ್ದಾರೆ. ನೀವು ಆ ಕಡೆ ಹೋದ್ರೆ ಬೇಕಾದ್ರೆ ರಿಸಲ್ಟ್ ತಿಳ್ಕೊಬೋದು.
ಅಂದರೆ ತುಂಬ ಆಮೇಲೆ ಇದು ಒಲೆ ಸೌದೆ ಒಲೆನೂ ಕೂಡ ತುಂಬ ದೊಡ್ಡದಾಗಿ ಇದು ಮಾಡೋದಕ್ಕಿಂತ ತುಂಬ ಸ್ಪೇಸು ಚಿಕ್ಕದು ಹಿಡಿಯುತ್ತೆ ಇದು.
ಚಿಕ್ಕದು ಹಿಡಿಯುತ್ತೆ.
ಓಕೆ ಓಕೆ ಸರ್, ಯಾರಿಗಾದ್ರೂ ಹೊರಗಡೆಯಿಂದ ನೋಡ್ತಾ ಇರೋರು ಬೆಂಗಳೂರು, ಮಂಗಳೂರು, ಹುಬ್ಳಿ, ಧಾರವಾಡ, ದಾವಣಗೆರೆ ರೀಚ್ ಆಗೋಗಿದೆ, ಅವ್ರಿಗೆ ಯಾವ ರೀತಿ ಫೆಸಿಲಿಟಿ ಈಗ ನೀವು ಡೈರೆಕ್ಟ್ ಕಳಿಸ್ಕೊಡ್ತೀರಾ ಅವ್ರಿಗೆ?
ಈಗ ಆಲ್ಮೋಸ್ಟ್ ಆಲು ಎಲ್ಲ ಕಡೆ ನಮ್ಮದು ರೀಚ್ ಆಗೋಗಿದೆ. ಅದೇ we are L transport ಮುಖಾಂತರ ಕಳಿಸ್ಕೊಡ್ತೀವಿ. ನೀವು ಬುಕ್ ಮಾಡ್ಕೊಂಡ್ರೆ ನಾವು we are L transport ಮುಖಾಂತರ ಕಳಿಸ್ತೀವಿ.
ಕಳಿಸ್ ಹ್ಞೂ ಹ್ಞೂ
ನೀವು ಜಸ್ಟ್ ಇಷ್ಟೇ ಪೇ ಮಾಡಬೇಕಾಗುತ್ತೆ. ಫಸ್ಟು ಪೇ ಮಾಡಬೇಕಾಗತ್ತೆ, ಆನಂತರ ನೀವು ಫೋನ್ ಪೇ ಮಾಡಿ ನಮ್ಗೆ ಸ್ಕ್ರೀನ್ ಶಾಟ್ ಹಾಕಿ ಅಡ್ರೆಸ್ ಎಲ್ಲ ಟೈಪ್ ಮಾಡಿ ವಾಟ್ಸಪ್ ಮಾಡಿದ್ರೆ ಪಿನ್ ಕೋಡ್ ಬರೆದು ನಾವು ಬಿಲ್ ಬರೆದ್ಬಿಟ್ಟು ನಿಮ್ಗೆ ವಾಟ್ಸಪ್ ಮಾಡಿ ಆನಂತರ ಎಲ್ಲರ ಕಾಪಿ ಕೊಡ್ತಾರೆ ಅವರು, ಅದನ್ನು ನಿಮ್ಗೆ ವಾಟ್ಸಪ್ ಮಾಡಿ ನಿಮಗೆ ಕಳ್ಸೋಂಥ ವ್ಯವಸ್ಥೆ ಇರುತ್ತೆ.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಇವತ್ತು ಬುಕ್ ಮಾಡಿದ್ರೆ ದೂರ ದೂರ ಊರುಗಳಿಗೆ ಮೂರು ದಿವಸ ಆಗುತ್ತೆ.
ಹ್ಞೂ
ಬೆಂಗಳೂರಿಗೆಲ್ಲ ಆದರೆ ಇವತ್ತು ಹಾಕಿದ್ರೆ ನಾಳೆ ಸಿಗುತ್ತೆ. ಆ ಥರ ಎಲ್ಲ ವ್ಯವಸ್ಥೆ ಇದೆ.
ಓಕೆ ಓಕೆ ಓಕೆ
ಸಾಕಷ್ಟು ಜನ ಮನೆ ಹತ್ರನೂ ಬಂದು ತೊಗೊಂಡೋಗ್ತಾರೆ.
ಹ್ಞೂ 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 ಸ್ಕ್ರೂ ಒಟ್ನಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈಸಿಯಾಗಿ ನಾವು ಈ ಸೌದೆ ಒಲೆನ ಓಕೆ
ಈ ಥರ ಎಲ್ಲ ಇದೆ. ಕಾಂಟ್ಯಾಕ್ಟ್ ಮಾಡಿದ್ರೆ ಅದರಲ್ಲಿ ಮೂರು ನಂಬರು ಇದೆ. ಮೂರು ನಂಬರಲ್ಲಿ ಯಾವುದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ ಖಂಡಿತ.
ರೆಸ್ಪಾನ್ಸ್ ಮಾಡ್ತೀರಾ. ಓಕೆ ಹ್ಞೂ ಹ್ಞೂ thank you sir, thank you so much.
ನಮಸ್ಕಾರ sir.